ಒಂದು ಸುಂದರ ಕಾಡಿನಲ್ಲಿ ಪ್ರಾಣಿಗಳು ಖುಷಿಯಾಗಿ ವಾಸಿಸುತ್ತಿದ್ದವು. ಆ ಕಾಡಿನಲ್ಲಿ ಮೊಲ ಮತ್ತು ಆಮೆಯೂ ಸ್ನೇಹಿತರಾಗಿದ್ದರು.
ಅಯ್ಯೋ ಆಮೆ, ನೀನು ಎಷ್ಟು ನಿಧಾನವಾಗಿ ನಡೆಯುತ್ತೀಯಾ? ನನ್ನ ಜೊತೆ ಓಟ ಹಾಕುವ ಧೈರ್ಯ ಇದೆಯಾ?
ವೇಗದಿಂದ ಮಾತ್ರ ಗೆಲುವು ಸಿಗೋದಿಲ್ಲ ಮೊಲ. ಪ್ರಯತ್ನ ಮಾಡಿದರೆ ನಾನು ಗೆಲ್ಬೋದು.
ಹೀಗೆ ಇಬ್ಬರೂ ಓಟಕ್ಕೆ ಸಿದ್ಧರಾದರು.
ಕಾಡಿನ ಎಲ್ಲಾ ಪ್ರಾಣಿಗಳು ಬಂದು ಈ ಓಟವನ್ನು ನೋಡಲು ಸೇರಿಕೊಂಡರು.
ಅಯ್ಯೋ, ಮೊಲ ಬಹಳ ವೇಗದಲ್ಲಿ ಓಡುತ್ತೆ. ಆಮೆ ಏನ್ ಮಾಡೋದು ನೋಡೋಣ.
ಓಟ ಶುರುವಾಯಿತು. ಮೊಲ ವೇಗವಾಗಿ ಓಡಿತು. ಆಮೆ ನಿಧಾನವಾಗಿ ಸ್ಟೆಡಿಯಾಗಿ ನಡೆಯತೊಡಗಿತು.
<laughs> ಆಮೆ, ನೀನು ಇನ್ನೂ ಹಿಂದೆ ಇದ್ದೀಯಾ?
ಮಧ್ಯದಲ್ಲೇ ಮೊಲ ಒಂದು ಮರದ ಕೆಳಗೆ ಬಂದು ಆಮೆ ತುಂಬಾ ಹಿಂದೆ ಇದೆ ಎಂದುಕೊಂಡು ನಿದ್ದೆಗೆ ಜಾರಿತು.
ನಿಧಾನವಾಗಿದ್ದರೂ ನಿಲ್ಲದೆ ಮುಂದೆ ಹೋಗಬೇಕು.
ಆಮೆ ಹೆಜ್ಜೆ ಹೆಜ್ಜೆಗೂ ನಿಧಾನವಾಗಿ ಸಾಗುತ್ತಾ ಹೋಯಿತು. ಮೊಲ ಇನ್ನೂ ನಿದ್ರೆಯಲ್ಲೇ ಇತ್ತು.
ಕೊನೆಗೆ ಆಮೆ ಗುರಿಯನ್ನು ಮುಟ್ಟಿತು. ಪ್ರಾಣಿಗಳು ಖುಷಿಯಿಂದ ಚಪ್ಪಾಳೆ ತಟ್ಟಿದರು.
ಏನು, ಆಮೆ ಗುರಿಯನ್ನು ಮುಟ್ಟಿದ್ಯಾ?
ಹೀಗೆ ಮೊಲ ತನ್ನ ಅಹಂಕಾರದ ಬೆಲೆ ಕೊಟ್ಟಿತು. ಆಮೆ ತನ್ನ ಸಹನೆ ಮತ್ತು ಪರಿಶ್ರಮದಿಂದ ಗೆದ್ದಿತು. ಯಶಸ್ಸಿಗೆ ವೇಗ ಬೇಕಿಲ್ಲ, ಧೈರ್ಯ ಮತ್ತು ಪರಿಶ್ರಮ ಸಾಕು.